ನಮಸ್ತೆ ವೀಕ್ಷಕರೇ. ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತು ಅಂತ ಒಂದು ಗಾದೆ ಮಾತಿದೆ. ಈಗ ನ್ಯೂಸ್ ನೋಡ್ತಾ ಇದ್ರೆ ಈ ಗಾದೆ ಮಾತು 100ಕ್ಕೆ 100 ಸತ್ಯ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತು ಅಂಥದ್ದೊಂದು ಆಡಿಯೋ ವೈರಲ್ ಆಗಿದೆ. ಹಾಗಾದ್ರೆ ಅದು ಯಾವ ವಿಡಿಯೋ, ಯಾಕೆ ವೈರಲ್ ಆಗ್ತಿದೆ ಅಂತ ನೋಡೋದಾದ್ರೆ, ಯಾವ ದಾಖಲೆನೂ ಇಲ್ಲದೆ, ಒಂದು ಸಣ್ಣ ಆಧಾರನೂ ಇಲ್ಲದೆ ಯಾವುದೋ ಒಬ್ಬ ಸಣ್ಣ ಹುಡುಗ ಬಂದು ಬೇಕಾಬಿಟ್ಟಿಯಾಗಿ ಚಂದನ್ ಗೌಡ ಎಂಬ ಯೂಟ್ಯೂಬರ್ ಮೇಲೆ ಮನ್ಸೋ ಇಚ್ಛೆ ಆರೋಪ ಮಾಡಿದ್ದ. ಹಾಗೆ ಆಧಾರರಹಿತವಾಗಿ ಆತ ಮಾಡಿದ್ದ ಆರೋಪವನ್ನು ನ್ಯೂಸ್ ಚಾನೆಲ್ಗಳು ಅಣ್ಣಾ ಹಜಾರೆ ಅವರೇ ಆರೋಪ ಮಾಡ್ತಾ ಇದ್ದಾರೆ ಅನ್ನೋ ಥರ ನಿರಂತರವಾಗಿ ಸುದ್ದಿನ ಪ್ರಸಾರ ಮಾಡಿತ್ತು. ಬರೀ ಸುದ್ದಿ ಪ್ರಸಾರ ಮಾಡಿದ್ದಷ್ಟೇ ಅಲ್ಲ, ಅದೇ ಆಪಾದನೆ ಮಾಡಿದ ಸುಮಂತ್ ಹಾಗೂ ಆತನ ಇಂಟರ್ವ್ಯೂ ಮಾಡಿದವ್ರನ್ನೂ ಕೂರಿಸ್ಕೊಂಡು ಚಂದನ್ ಗೌಡ ವಿರುದ್ಧ ಬೇಕಾಬಿಟ್ಟಿ ಮಾತಾಡೋಕೆ ಬಿಟ್ಟಿದ್ರು. ಇಷ್ಟಕ್ಕೂ ಚಂದನ್ ಗೌಡ ಯಾಕೆ ಹೀಗೆ ಟಾರ್ಗೆಟ್ ಆಗಿದ್ರು ಅಂತ ನೋಡೋದಾದ್ರೆ, ಅವ್ರು ಮಾಡಿರೋ ಸೌಜನ್ಯ ಪರ ವರದಿಗಳು. ಹೌದು, ಸೌಜನ್ಯ ಪ್ರಕರಣದ ಕುರಿತು ಸರಣಿ ವರದಿಗಳ ಮಾಡಿದ್ದೇ ಇದಕ್ಕೆಲ್ಲ ಕಾರಣ. ಅದರಲ್ಲೂ ಸೌಜನ್ಯ ತಾಯಿ ಕುಸುಮಾವತಿಯವರನ್ನ ಸಂದರ್ಶನ ಮಾಡಿದ ನಂತರ ಚಂದನ್ ಗೌಡ ನೇರ ನೇರ ಗುರಿಯಾದದ್ದು ಅಂತ ಸ್ವತಃ ಚಂದನ್ ಗೌಡ ಅವರೇ ತಮ್ಮ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ. ಈ ಹಿಂದೆನೇ SITಗೆ ಹೋಗಿ ಇದೇ ಚಂದನ್ ಗೌಡ ಸೇರಿದಂತೆ ಕೆಲ ಯೂಟ್ಯೂಬರ್ಸ್ಗಳ ವಿರುದ್ಧ ಕೆಲವು ಸ್ವಯಂ ಘೋಷಿತ ಧರ್ಮ ರಕ್ಷಕರ ಹಿಂಡು ದೂರು ಕೊಟ್ಟಿತ್ತು. ಆದರೂ ಸಹ ಚಂದನ್ ಗೌಡ ಸೌಜನ್ಯ ಪ್ರಕರಣದ ವರದಿಗಳನ್ನು ಪ್ರಸಾರ ಮಾಡೋದನ್ನ ಮುಂದುವರಿಸಿದ್ರು. ಪರಿಣಾಮ ಏನಾಯಿತು ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಈ ಗುರುತರ ಆಪಾದನೆ ಎದುರಿಸಿದ್ರು. ಇಷ್ಟಕ್ಕೂ ಚಂದನ್ ಗೌಡ ವಿರುದ್ಧ ಈ ಸುಮಂತ್ ಮಾಡಿರೋ ಆರೋಪ ಏನಪ್ಪಾ ಅಂದ್ರೆ, ಚಂದನ್ ಗೌಡ ಸೌಜನ್ಯ ಪರ ವರದಿ ಮಾಡಲು ಹಣ ತೆಗೆದುಕೊಂಡಿದ್ರು ಅನ್ನೋದು. ಇದಕ್ಕೆ ಆಧಾರ ಏನಿದೆ ಅಂತ ಕೇಳಿದ್ರೆ, ಚಂದನ್ ಗೌಡ 50 ಲಕ್ಷ ಮೌಲ್ಯದ ಬಟ್ಟೆ ಅಂಗಡಿ ಆರಂಭಿಸಿದ್ರು. ಅವರಿಗೆ ಅಷ್ಟು ಹಣ ಬಂದಿದ್ದು ಎಲ್ಲಿಂದ? ಇದೇ ಸಂಶಯಕ್ಕೆ ಕಾರಣ ಅನ್ನೋದು ಸುಮಂತ್ ಅವರ ವಾದ. ಇದಕ್ಕೆ ಉತ್ತರ ಕೊಟ್ಟಿರೋ ಚಂದನ್ ತಮ್ಮ ವಿರುದ್ಧದ ಎಲ್ಲ ಆರೋಪಗಳನ್ನು ಅಲ್ಲೆಗಳೆದಿದ್ರು. ಅಷ್ಟೇ ಅಲ್ಲ, ತಮ್ಮ ವಿರುದ್ಧ ಮಾಡಿರೋ ಒಂದೇ ಒಂದು ಆರೋಪ ಸಾಬೀತಾದರೂ ತಲೆ ಬೋಳ್ಸ್ಕೊಂಡು ಓಡಾಡೋದಾಗಿ ಸವಾಲ್ ಕೂಡ ಹಾಕಿದ್ರು. ಹೀಗೆ ಸವಾಲ್ ಹಾಕಿದ್ದ ಚಂದನ್ ಗೌಡ ನಂತರ ದಾಖಲೆಗಳ ಜೊತೆನೇ ಬಂದು ಪೈಸೆ ಪೈಸೆಯ ಲೆಕ್ಕ ಕೊಟ್ಟಿದ್ರು. ಇವತ್ತಿನ ಮೇಜರ್ ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಸುಮಂತನ ಆಡಿಯೋ ಒಂದು ವೈರಲ್ ಆಗಿದೆ. ಈ ಆಡಿಯೋದಲ್ಲಿ ಆತ ಚಂದನ್ ಗೌಡ ವಿರುದ್ಧ ಪ್ಲಾನ್ ಮಾಡಿಯೇ ಸಂಚು ರೂಪಿಸಿಯೇ ಆರೋಪ ಮಾಡಿರೋ ಬಗ್ಗೆ ಬಾಯ್ ಬಿಟ್ಬಿಟ್ಟಿದ್ದಾನೆ. ಮೊದಲು ಚಂದನ್ ಗೌಡ ಹೆಸರಿರಲಿಲ್ಲ, ನಂತರ ನಾನೇ ಸೇರಿಸಿದೆ ಅಂತಾನೂ ಹೇಳಿದ್ದಾನೆ. ಅಷ್ಟೇ ಅಲ್ಲ, ಈ ಸುಮಂತನ ಬೆನ್ನ ಹಿಂದಿರೋದು ಯಾರು ಅನ್ನೋದನ್ನು ಬಾಯ್ ಬಿಟ್ಟಿದ್ದಾನೆ. ಅದನ್ನ ನೀವೇ ಕೇಳಿಸ್ಕೊಳ್ಳಿ.
ಹಲೋ.
ಹಲೋ.
ಬಿಸಿನೇ ಇಲ್ಲ ಬ್ರೋ. ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಯಾಕಂದ್ ರುಬ್ತವ್ರೆ ನನ್ನ.
ಏನಂತ?
ಅಯ್ಯೋ ಗ್ಯಾರಂಟಿ ಅವ್ರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ. ನಾನು ನೋಡ್ತಾವ್ನಿ ಯಮ್ಮ ಇವಳು ರಾಧಾ ಅವಳಲ್ಲ ಸರಿಲ್ಲ ಯಮ್ಮ ಎಲ್ಲ.
ಹ್ಮ್.
ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು. ಕೀರ್ತಿ ಕಿರಿ ಕೀರ್ತಿ ಅಣ್ಣ ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ ಹೋಗ್ತೀನಿ.
ಹ್ಮ್ ಹ್ಮ್.
ಏ ನೆಕ್ಸ್ಟ್ ಲೆವೆಲ್ ಸದ್ದು. ಓ ಸಿ ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ ಮೀಡಿಯಾ ಹೆಸ್ರು ಹೇಳಿದ್ರು ನಂಗೆ ಮರ್ತೋಯ್ತು.
ಹ್ಮ್
ಅದ್ ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನನ್ ಬನ್ನಿ ಮಾತಾಡಿ.
ಹ್ಮ್.
ಅಯ್ಯೋ ಶಿವ, ನನ್ಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ ಎಕ್ಸ್ಟ್ರೀಮ್ ಲೆವೆಲ್ ವೈರಲ್.
ವೈರಲ್ ಏನೋ ಆಯ್ತೈತೆ.
ಹಾ,
ಪಾಸಿಟಿವ್ ಆಗಿ ಆಯ್ತೈತಾ ನೆಗೆಟಿವ್ ಆಗಿ ಆಯ್ತೈತಾ?
ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು ನೋಡಿ.
ಹ್ಮ್.
ಮೀಡಿಯಾದವರೆಲ್ಲ ಪಾಸಿಟಿವ್ ಆಗಿ ತಿರ್ಗಿಸ್ತವ್ರೆ. ಚಂದನ್ ಗೌಡನ್ ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರ್ಗಿಸ್ತವ್ರೆ. ಇನ್ನೊಂದ್ 15 ದಿವಸ ನೋಡಿ ಚಂದನ್ ಗೌಡನ್ ಹೆಂಗ್ ಬೆಳೆಸ್ತೀವಿ ಅಂತ, ಚಂದನ್ ಗೌಡನ್ ಹೆಂಗೆ ಬೀದಿ ಬೆಳೆಸ್ತೀವಿ ಅನ್ಬಿಟ್ಟು ಇನ್ 15 ದಿವಸ ನೋಡಿ. ನಾವು ಪ್ಲಾನ್ ಪ್ರಕಾರ ಹೋಗಿದ್ದು ಬೆಳಗ್ಗೆ, ಬಟ್ ನ್ಯೂಸ್ ಅಲರ್ಟ್ ಸೇರಿಸಿದ್ದು ನಾನು ಚಂದನ್ ಗೌಡನ್ನ.
ಎಲ್ಲಿಗೆ?
ಕೇಸ್ಗೆ.
ಹಾ ಹಾ.
ಚಂದನ್ ಗೌಡನ್ ಸೇರಿಸಿದ್ದು ನಾನು.
ಹ್ಮ್.
ಅವ್ನ್ ಲೀಸ್ಟ್ ಅಲ್ಲಿ ಇರ್ಲಿಲ್ಲ, ಇವ್ರುಗಳು ಮಾತ್ರ ಇದ್ರು.
ಹ್ಮ್. ಹ್ಮ್.
ಈಗ ಆಡಿಯೋ ಕೇಳಿಸ್ಕೊಂಡ್ರಲ್ಲ, ಈಗ ನೀವೇ ಹೇಳಿ, ಸೌಜನ್ಯ ಮೇಲೆ ನಡೆದ ಕ್ರೂರ ಅತ್ಯಾಚಾರ ಹಾಗೂ ಬೀಭತ್ಸ ಹತ್ಯೆಯ ಬಗ್ಗೆ ವರದಿ ಮಾಡೋದೇ ತಪ್ಪಾ? ಇದೇ ಕಾರಣಕ್ಕೆ ಅಲ್ವಾ ಚಂದನ್ ಗೌಡ ಟಾರ್ಗೆಟ್ ಆಗಿದ್ದು? ಸೌಜನ್ಯಗೆ ನ್ಯಾಯ ಸಿಗ್ಬೇಕಾ ಬೇಡ್ವಾ? ನೀವು ಈ ಪ್ರಕರಣದಲ್ಲಿ ಯಾರ ಪರ? ಚಂದನ್ ಗೌಡ ಪರನೋ ಅಥವಾ ಸುಮಂತ್ ಪರನೋ? ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ PublicFirst ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.